ಸತ್ಯನಾರಾಯಣ ಸ್ವಾಮಿ ಪೂಜೆಯು ವಿಷ್ಣು ರೂಪವಾದ ಶ್ರೀಹರಿಗೆ ಹಾಗೂ ಲಕ್ಷ್ಮೀ ದೇವಿಗೆ ಸಮರ್ಪಿತವಾದ ಪೂಜೆಯಾಗಿದೆ. ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡೋದರಿಂದ ಸಕಲ ಸಂಪತ್ತು, ಸಂತೋಷ, ಸಮೃದ್ಧಿ ಮತ್ತು ಸಂತಾನವು ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಯಾವೆಲ್ಲ ಸಮಯದಲ್ಲಿ ಮಾಡಬೇಕು ಗೊತ್ತಾ? ಯಾವ ಸಂದರ್ಭದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುವುದು ಮಂಗಳಕರ? ಸತ್ಯನಾರಾಯಣ ಸ್ವಾಮಿಯು ಲಕ್ಷ್ಮೀ ದೇವಿಯ ಪತಿಯಾಗಿದ್ದಾರೆ. ಲಕ್ಷ್ಮಿ ಮತ್ತು ಸತ್ಯನಾರಾಯಣರ ಆಶೀರ್ವಾದಕ್ಕಾಗಿ ಜನರು ಸತ್ಯನಾರಾಯಣ ಪೂಜೆಯನ್ನ ಅಥವಾ ವ್ರತವನ್ನ ಇಟ್ಟುಕೊಳ್ಳುತ್ತಾರೆ. ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಅಥವಾ ವ್ರತವನ್ನ ಮಾಡುವುದರಿಂದ ಸಂಪತ್ತು, ಸಮೃದ್ಧಿ, ಸಂತೋಷ ಹಾಗೂ ಸಂತಾನ ಪ್ರಾಪ್ತವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಸತ್ಯನಾರಾಯಣ ಸ್ವಾಮಿ ಪೂಜೆಯ ಸಂದರ್ಭದಲ್ಲಿ ಸತ್ಯನಾರಾಯಣ ಸ್ವಾಮಿಯ ವ್ರತ ಕಥೆಯನ್ನ ಕೇಳುವುದು ಅಥವಾ ಹೇಳುವುದು ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಹಾಗೂ ಸತ್ಯನಾರಾಯಣ ಸ್ವಾಮಿ ಕಥೆಯು ಪೂಜೆಯ ಮಹತ್ವದ ಅಂಗವಾಗಿದೆ. ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಯಾವೆಲ್ಲ ಸಂದರ್ಭಗಳಲ್ಲಿ ನೆರವೇರಿಸಲಾಗುತ್ತದೆ ಎಂಬುದು ನಿಮಗೆ ತಿಳಿದಿದೆಯೇ? ಈ ಎಲ್ಲ ಸಂದರ್ಭಗಳಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಇಟ್ಟುಕೊಳ್ಳಬೇಕು. ಮಕ್ಕಳ ಜನ್ಮದಿನ. ನಿಮ್ಮ ಮಕ್ಕಳ ಜನ್ಮದಿನದ ಸಮಯದಲ್ಲಿ ಅಥವಾ ಆ ದಿನದಂದು ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ನೆರವೇರಿಸಬೇಕು. ಮಕ್ಕಳ ಜನ್ಮದಿನದಂದು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡುವುದರಿಂದ ನಿಮ್ಮ ಮಕ್ಕಳಿಗೆ ಸತ್ಯನಾರಾಯಣ ಸ್ವಾಮಿಯು ಬುದ್ಧಿವಂತಿಕೆಯನ್ನ, ಆಯಸ್ಸನ್ನ ಹಾಗೂ ಭವಿಷ್ಯದಲ್ಲಿ ಯಶಸ್ಸನ್ನ ಕರುಣಿಸುತ್ತಾನೆ. ಮಕ್ಕಳು ಭವಿಷ್ಯದಲ್ಲಿ ಆರೋಗ್ಯಯುತವಾಗಿರಲೆಂದು ಬಯಸುವ ಪೋಷಕರು ಅವರ ಜನ್ಮದಿನದಂದು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಇಟ್ಟುಕೊಳ್ಳುತ್ತಾರೆ. ಹೊಸ ವ್ಯಾಪಾರವನ್ನ ಆರಂಭಿಸುವಾಗ ನೀವು ಹೊಸ ವ್ಯಾಪಾರ ವ್ಯವಹಾರವನ್ನ ಪ್ರಾರಂಭಿಸಲು ಬಯಸಿದರೆ ಅಂತಹ ಸಮಯದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಮಾಡಬೇಕು. ಅದರಲ್ಲೂ ನೀವು ಈ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಇತರ ಸ್ಥಳಗಳಲ್ಲಿ ಮಾಡುವ ಬದಲು ನೀವು ವ್ಯಾಪಾರ ಅಥವಾ ವ್ಯವಹಾರ ಮಾಡುವ ಸ್ಥಳದಲ್ಲಿ ಅಥವಾ ಅಂಗಡಿಗಳಲ್ಲಿ ಮಾಡುವುದರಿಂದ ಅದು ನಿಮಗೆ ಹೆಚ್ಚಿನ ಫಲವನ್ನು ನೀಡುತ್ತದೆ ಹಾಗೂ ನೀವು ಮಾಡಲು ಹೊರಟ ವ್ಯಾಪಾರ ವ್ಯವಹಾರದಲ್ಲಿ ಸಾಕಷ್ಟು ಲಾಭವನ್ನು ತಂದುಕೊಡುತ್ತದೆ. ದಾಂಪತ್ಯ ಆರಂಭಿಸುವ ಮುನ್ನ ಕುಟುಂಬದಲ್ಲಿ ಮದುವೆ ನೆರವೇರಿದಾಗ ಅಥವಾ ನವವಧು ನಿಮ್ಮ ಮನೆಯನ್ನು ಪ್ರವೇಶಿಸಿದಾಗ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾವುದೇ ವಿವಾಹ ಕಾರ್ಯ ನಡೆದಾಗ ಮದುವೆ ಮುಗಿದ ನಂತರ ನವದಂಪತಿಗಳನ್ನು ಕೂರಿಸಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿಸಬೇಕು. ನವಜೋಡಿಗಳಿಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿಸೋದರಿಂದ ಅವರ ಮುಂದಿನ ದಾಂಪತ್ಯ ಜೀವನ ಸುಖ ಸಂತೋಷದಿಂದ ತುಂಬಿಕೊಂಡಿರುತ್ತದೆ. ಅವರು ಬಯಸಿದ ಸಂತಾನವು ಪ್ರಾಪ್ತವಾಗುತ್ತದೆ. ಸೂತಕದ ಅವಧಿಯ ನಂತರ ಮನೆಯಲ್ಲಿ ಅಥವಾ ಕುಟುಂಬದಲ್ಲಿ ಯಾರಾದರೂ ಮರಣ ಹೊಂದಿದರೆ ಆ ಕುಟುಂಬದ ಸಂಪೂರ್ಣ ಸದಸ್ಯರು ಸೂತಕದ ಅವಧಿಯಲ್ಲಿ ಇರುತ್ತಾರೆ. ಮರಣ ಹೊಂದಿದ ಸಮಯದಲ್ಲಿ ಮಾತ್ರವಲ್ಲ, ಮಗು ಜನಿಸಿದಾಗ ಆ ಮನೆಯು ಸೂತಕದ ಛಾಯೆಯ ಒಳಗಾಗಿರುತ್ತದೆ. ಅಂತಹ ಸಂದರ್ಭದಲ್ಲಿ ಸೂತಕ ಮುಗಿದ ನಂತರ ಯೋಗ್ಯ ಪಂಡಿತರ ಸಲಹೆಯನ್ನು ತೆಗೆದುಕೊಂಡು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಿಸಬೇಕು. ಈ ಕೆಲಸವನ್ನು ಮಾಡಿಸೋದರಿಂದ ಸತ್ಯನಾರಾಯಣ ಸ್ವಾಮಿಯು ನಿಮಗೆ ಶುಭ ಫಲಗಳನ್ನು ನೀಡುತ್ತಾನೆ ಹಾಗೂ ಮರಣ ಹೊಂದಿದ ವ್ಯಕ್ತಿಯ ಆತ್ಮವು ಕೂಡ ಸಂತುಷ್ಟವಾಗುತ್ತದೆ. ಆದರೆ ಸೂತಕದ ಅವಧಿಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಬಾರದು. ಬದಲಾಗಿ ಸೂತಕ ಪೂರ್ಣಗೊಂಡ ನಂತರ ಮಾಡಬಹುದು. ಹುಣ್ಣಿಮೆ ಅಥವಾ ಪೌರ್ಣಮಿಯ ದಿನ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನ ಮಾಡಲು ಉತ್ತಮ ದಿನವೆಂದರೆ ಅಥವಾ ಮಂಗಳಕರವಾದ ದಿನವೆಂದರೆ ಅದುವೇ ಹುಣ್ಣಿಮೆ ಅಥವಾ ಪೌರ್ಣಮಿಯ ದಿನವಾಗಿದೆ. ನೀವು ಯಾವುದೇ ತಿಂಗಳ ಹುಣ್ಣಿಮೆ ಅಥವಾ ಪೌರ್ಣಮಿಯ ದಿನದಂದು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಬಹುದು. ಹುಣ್ಣಿಮೆಯ ದಿನದಂದು ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡೋದರಿಂದ ವ್ಯಕ್ತಿಯು ಸಂಪತ್ತು, ಸಮೃದ್ಧಿ ಮತ್ತು ಶಾಂತಿಯನ್ನು ಪಡೆದುಕೊಳ್ಳುತ್ತಾನೆ. ಯಾಕೆಂದರೆ ಇದು ಲಕ್ಷ್ಮೀ ದೇವಿಗೆ ಸಮರ್ಪಿತವಾದ ದಿನವೂ ಆಗಿರುತ್ತದೆ. ಹಾಗಾಗಿ ಲಕ್ಷ್ಮಿಯೊಂದಿಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ನೆರವೇರಿಸುವುದರ ಮೂಲಕ ನೀವು ಸಂಪತ್ತಿನ ಮಹಾಮಳೆಯನ್ನೇ ನೋಡುತ್ತೀರಿ.